ನಾವು ಪ್ರತಿದಿನ ಅಡುಗೆ ಮಾಡುವಾಗ ಒಂದಲ್ಲ ಒಂದು ರೀತಿಯಲ್ಲಿ ಕೆಲವೊಮ್ಮೆ ಕೈಯೆಲ್ಲ ಸುಟ್ಕೊಳ್ತಾ ಇರ್ತೀವಿ ಅಲ್ವಾ? ದೊಡ್ಡ ಪ್ರಮಾಣದಲ್ಲಾದರೆ ಡೆಫಿನೆಟ್ಲಿ ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ಸೊ ಸಣ್ಣ ಪ್ರಮಾಣದಲ್ಲಿ ಸುಟ್ಟ ಗಾಯಗಳಾದರೆ, ಉರಿ ಇದ್ದರೆ ತಕ್ಷಣಕ್ಕೆ ನಾವು ಮನೆಯಲ್ಲಿ ಏನು ಮಾಡಬಹುದು ಅನ್ನೋದನ್ನು ಕೆಲವು ಟಿಪ್ಸ್ಗಳನ್ನು ನಾನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಮೊದಲನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸುಟ್ಟ ಗಾಯಕ್ಕೆ ಸುಟ್ಟ ತಕ್ಷಣ ಜೇನುತುಪ್ಪ ಮನೇಲಿ ನಾರ್ಮಲಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ಲ, ಜೇನುತುಪ್ಪನ ಹಚ್ಚಬೇಕು. ಇದರಿಂದಾಗಿ ಉರಿನೂ ಬರೋದಿಲ್ಲ, ಯಾಕಂದರೆ ಜೇನುತುಪ್ಪ ಹಾಕೋದ್ರಿಂದ ತುಂಬ ತಣ್ಣಗೆ ಅನಿಸುತ್ತೆ. ಅದೇ ರೀತಿ ಜಾಸ್ತಿ ಬೊಕ್ಕೆ ಬರೋದಿಲ್ಲ. ಎಲ್ಲಿ ಸುಟ್ಟಿರುತ್ತಲ್ಲ ಅಲ್ಲಿಗೆ ಸ್ವಲ್ಪ ಜೇನುತುಪ್ಪನ ನಿಧಾನಕ್ಕೆ ಹಚ್ಚಬೇಕು, ಜಾಸ್ತಿ ಉಜ್ಜಬಾರ್ದು, ನಿಧಾನಕ್ಕೆ ಹಚ್ಚಿ ಬಿಡಬೇಕು ಎಲ್ಲಿ ಸುಟ್ಟೋಗಿದೆ ಅಲ್ಲಿಗೆ. ಈಗ ಎರಡನೇ ಟಿಪ್ಸ್ ಹೇಳ್ತಾ ಇರೋದು, ನಮಗೆ ಬೇಕಾಗೋದು ಅಲೋವೆರಾ, ಲೋಳೆ ಸರ ಅಂತ ಕರೀತಾರಲ್ವ, ಇದು ಬೇಕಾಗುತ್ತೆ. ಇದು ತುಂಬ ತಣ್ಣಗೆ ಮಾಡುತ್ತೆ ನಮಗೆ, ಸುಟ್ಟೋದು ಗಾಯ ಇರಲಿ ಏನೇ ಇರಲಿ. ಸೊ ನಮ್ಮಲ್ಲಿ ಏನಾದರೂ ಮನೆಯಲ್ಲಿ ಫ್ರೆಶ್ ಅಲೋವೆರಾ ಅವೈಲೇಬಲ್ ಇದ್ದರೆ ಅದನ್ನು ತೊಗೊಳ್ಬೋದು. ಸುಟ್ಟ ಗಾಯ ಎಲ್ಲ ಆದ ತಕ್ಷಣ ಈ ಎಡ್ಜಸ್ ಎಲ್ಲ ತೆಕ್ಕೊಳ್ಬೋದು, ಅದು ಬೇಕಾಗಲ್ಲ. ಇದನ್ನು ನೀಟಾಗಿ ತೆಕ್ಕೊಂಡು ಫಸ್ಟ್ ಕೊಯ್ದು ತಂದವರು ಅದನ್ನ ತೊಳ್ಕೊಳ್ಬೇಕು. ನಾವು ಈ ಅಲೋವೆರಾ ಇನ್ ಕೇಸ್ ಮನೇಲಿ ಇಲ್ಲ ಅಂತ ಆದರೆ ಅಲೋವೆರಾ ಜೆಲ್ಲನ್ನು ಕೂಡ ಯೂಸ್ ಮಾಡ್ಬೋದು. ಅಲೋವೆರಾ ಜೆಲ್ ಮನೇಲಿ ಇದ್ದರೆ ಎರಡೂ ಕೂಡ ಆಗುತ್ತೆ. ಫ್ರೆಶ್ ಅಲೋವೆರಾ ಇದ್ದರೆ ಒಳ್ಳೆಯದು. ಇದು ಈ ಥರ ಮಿಡಲಲ್ಲಿ ಕಟ್ ಮಾಡಿಕೊಂಡಾಗ ಲೋಳೆ ಥರ ಇರುತ್ತಲ್ವ, ಇದನ್ನು ನಾವು ತೆಗೆದು ಹಚ್ಬೋದು. ಎಲ್ಲಿ ಸುಟ್ಟು ಗಾಯ ಆಗಿದೆ ಇದನ್ನ ಸ್ವಲ್ಪ ನಾವು ಸ್ಪೂನಲ್ಲಿ ಹಿಂಗೆ ಕೈಯಲ್ಲೇ ಬರುತ್ತೆ, ಇದು ನಮಗೆ ಸಿಗುತ್ತೆ ಇದು. ಇಲ್ಲ ಆದರೆ ಸ್ವಲ್ಪ ಚಾಕುವಲ್ಲಿ ಈ ಥರ ಮಾಡ್ಕೊಳ್ಬೋದು. ನೋಡಿ, ಜೆಲ್ ಥರ ಬರುತ್ತೆ ಅದು. ಸೊ ಈ ಥರ ಜೆಲ್ ಥರ ಬರುತ್ತಲ್ಲ, ಇದನ್ನು ಹಚ್ಕೊಳ್ಬೋದು. ತುಂಬ ತಂಪಿದು, ಬೊಕ್ಕೆ ಬರಲ್ಲ ಬೇಗ, ಸುಟ್ಟು ಗಾಯ ಅಲ್ಲಿಗೆ ಉರಿ ಕೂಡ ಕಡಿಮೆ ಆಗುತ್ತೆ. ತುಂಬ ಬೇಗ ಗುಳ್ಳೆ ಬರಬಾರ್ದು, ಸುಟ್ಟ ಗಾಯ ತುಂಬ ಉರಿಬಾರ್ದು ಅಂತಾದರೆ ಐಸ್ ಕ್ಯೂಬ್ ಇದ್ದರೆ ಮನೆಯಲ್ಲಿ ಅದನ್ನು ಈ ಥರ ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ನಿಧಾನಕ್ಕೆ ಮಸಾಜ್ ಮಾಡಬೇಕು. ಮಸಾಜ್ ಅಂದರೆ ಉಜ್ಜಬಾರ್ದು, ಜಸ್ಟ್ ಅದ್ರ ಮೇಲೆ ಇಡ್ತಾ ಹೋಗಬೇಕು. ಆ ತಣ್ಣಗಾದಂಗೆ ಉರಿ ಕಡಿಮೆ ಆಗುತ್ತೆ, ಹಾಗೆ ಗುಳ್ಳೆ ಕೂಡ ಅಷ್ಟು ಬೇಗನೆ ಬರೋದಿಲ್ಲ. ನಾಲ್ಕನೇ ಟಿಪ್ಸ್ ಹೇಳ್ತಾ ಇರೋದು, ನಾನು ಆವಾಗಲೇ ಅಲೋವೆರಾ ಯೂಸ್ ಮಾಡ್ಬೋದು, ತೆಂಗಿನೆಣ್ಣೆ ಯೂಸ್ ಮಾಡ್ಬೋದು ಅಂತ ಹೇಳಿದೆ ಅಲ್ವಾ. ಸೊ ಇನ್ನೊಂದು ಥರ ನಾವು ಯೂಸ್ ಮಾಡ್ಬೋದು ಏನಂದರೆ, ಈ ಅಲೋವೆರಾ ಮತ್ತು ತೆಂಗಿನೆಣ್ಣೆ ಎರಡನ್ನು ಮಿಕ್ಸ್ ಮಾಡಿ ಅದೊಂದು ಪೇಸ್ಟ್ ರೀತಿ ಆಗುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನೀವು ಅಲೋವೆರಾ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅಥವಾ ಅಲೋವೆರಾ ಜೆಲ್ ಇರುತ್ತಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆನ ಹಾಕ್ಕೊಳ್ಬೇಕು. ಎರಡನ್ನು ನೀಟಾಗಿ ಮಿಕ್ಸ್ ಮಾಡಿದಾಗ ಅದು ಒಂದು ರೀತಿ ಜೆಲ್ ಥರ ಅಥವಾ ಒಂದು ಪೇಸ್ಟ್ ಥರ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಿಧಾನಕ್ಕೆ ಅಪ್ಲೈ ಮಾಡಬೇಕು. ಅದನ್ನು ನಿಧಾನಕ್ಕೆ ಅಪ್ಲೈ ಮಾಡಿದಾಗ ಕೂಡ ಉರಿ ಕಡಿಮೆ ಆಗುತ್ತೆ, ಜೊತೆಗೆ ಇನ್ನು ಗುಳ್ಳೆ ಬರುತ್ತೆ, ಬೊಕ್ಕೆ ಆಗುತ್ತಲ್ಲ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ, ಬೊಕ್ಕೆ ಬರಲ್ಲ ಅಷ್ಟು ಬೇಗ.
ದೊಡ್ಡ ದೊಡ್ಡ ಸುಟ್ಟ ಗಾಯಗಳಾದಾಗ ಡೆಫಿನೆಟ್ಲಿ ನಾವು ಹಾಸ್ಪಿಟಲ್ಗೆ ಡಾಕ್ಟರ್ ಹತ್ರ ಹೋಗಬೇಕಾಗತ್ತೆ. ಆದರೆ ಯಾವುದಾದ್ರೂ ಚಿಕ್ಕ ಪುಟ್ಟ ಸುಟ್ಟ ಗಾಯ ಆಯಿತು, ಏನೋ ಬಾಣಲೆ ಏನೋ ತಾಗಿ ಅಥವಾ ಕುಕ್ಕರ್ ತಾಕ್ತು, ಎಣ್ಣೆ ಸಿಡೀತು ಅಂತಾದರೆ ನಾವು ಮನೆಯಲ್ಲೇ ಏನು ಮಾಡ್ಬೋದು ಅನ್ನೋದಕ್ಕೆ ನಾನಿಲ್ಲಿ ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಯೂಸ್ ಆಗ್ಬೋದು, ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಲ್ಲಿ ನಾನು ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. Thank you.